ಎಬ್ಸ್ ಎಬ್ಸ್.
ಎಬ್ಬಿಸ್ಬಿಟ್ರೆ.
ಹ್ಞೂ.
ಹೋದರೆ ಕೊಡೋದು ಇಲ್ಲ ಅದು. ಎಲ್ಲ 4-5 ವರ್ಷ ಆಯ್ತು ಅಂತಂದು ಇವಾಗ ಅವ್ನು ಕೊಡೋದು. ಇವನ್ ತಂದು ಇವು.
ಅಲ್ಲೇ ಕೊಡ್ಸೋದು ಪುಟ್ಟ ಕುಡಿಬೇಕು. ನಮ್ಮಲ್ಲೇ ಈ ಜಾತಿದ ದನ ನೋಡ್ರಿ ಅಂದ್ರಿ, ಹಂಗ ಹಂಗ ಒಟ್ಟ ಹೊಡಿ ಬಡಿ ಲೆಕ್ಕ ಇಲ್ಲಿ ದಿನ.
ಇಲ್ಲದಾವ, ಇಲ್ಲದಾವ. ಬಿಳೆ ಅವಕ್ಕ ಅದಾವ, ಅವಕ್ಕ ಎರಡು.
ಸರ್, ಯಾವ ಸರ್ ನಿಮ್ದು?
ನಮ್ದು ರಾಣೆಬೆನ್ನೂರು ತಾಲೂಕು ಗುಡ್ಡದ ಆನ್ವೇರಿ.
ರಾಣೆಬೆನ್ನೂರು ತಾಲೂಕು ಗುಡ್ಡದ ಆನ್ವೇರಿ.
ಹಾವೇರಿ ಜಿಲ್ಲಾ, ರಾಣೆಬೆನ್ನೂರು ತಾಲೂಕು ಗುಡ್ಡದ ಆನ್ವೇರಿ.
ಹಾವೇರಿ ಜಿಲ್ಲೆ. ಸರ್, ಏನು ಹೇಳ್ತೀರಿ ರೇಟ್ ಇವಕ್ಕೆ?
ಈಗ 7.5 ಲಕ್ಷ ಆಯ್ತು ರೀ.
7.5 ಲಕ್ಷ ರೀ. ಸರ್, ಹಲ್ಲು?
ಎಲ್ಲ ಆರಲ್ಲ ಅದಾವ.
ಆರಲ್ಲ ಐತ್ರಿ. ಫೈನಲ್ ಎಷ್ಟಕ್ಕೆ ಬಂದು ಬಿಡ್ತೀರಿ ಸರ್?
ಒಂದು ಆರೂವರೆ ಬಂದ್ರೆ ಬಿಡ್ತೀವಿ.
6.5 ಲಕ್ಷ.
ಹ್ಞೂ, 6.5 ಲಕ್ಷ ಬಂದ್ರೆ ಬಿಡ್ತೀವಿ.
ಸರ್, ಇವಕ್ಕೇನು ಹೇಳ್ತೀರಿ ರೇಟ್?
ಇವು 4.5 ಲಕ್ಷ ಆಯ್ತು.
4.5 ಲಕ್ಷ. ಫೈನಲ್ ರೀ ಅದು?
ಫೈನಲ್ ರೀ.
ಫೈನಲ್.
ಫೈನಲ್.
ಹಲ್ ರೀ?
ಹಲ್ ಮಾಡಿಲ್ಲ ರೀ.
ಹಲ್ ಮಾಡಿಲ್ಲ.
ಹಲ್ ಮಾಡಿಲ್ಲ.
ಸರ್, ನಿಮ್ಮ ಫೋನ್ ನಂಬರ್ ಹೇಳ್ರಿ ಹಂಗೆ.
99.
99.
72.
72.
091.
091.
861.
861. ಸ್ನೇಹಿತರೆ, ಯಾರಿಗಾದರೂ ಇವುಗಳು ಬೇಕಾದರೆ ಕಾಂಟ್ಯಾಕ್ಟ್ ಈ ನಂಬರಿಗೆ ಮಾಡಿರಿ. ಸರ್, ಏನು ಹೇಳ್ತೀರಿ ರೇಟ್ ಇದ್ರದ್ದು?
ಇದಕ್ಕೆ 2.5 ಲಕ್ಷ ಆತ.
ಬೀಜದವ್ರೇನು ರೀ ಇದು?
ಇಲ್ಲ, ಕಸಿ ಮಾಡ್ತೀವಿ.
ಕಸಿ ಮಾಡೈತ್ರಿ.
ಕಸಿ ಮಾಡಿ.
2.5 ಲಕ್ಷ.
ಹೌದು.
ಅಲ್ರಿ?
ಕಡೆಯಲ್ಲ.
ಕಡೆಯಲ್ಲ ಐತ್ರಿ.
ಹ್ಞೂ. 25.
ಸರ್, ಯಾವೂರಿಂದ ಅದಂದ್ರಿ ಇದನ್ನ?
ದೇವ್ರದಂದ್ರಿ.
ದೇವ್ರ ಗುಡ್ಡದೊಳಗೆ. ಎಷ್ಟು ಕೊಟ್ಟಿದ್ರಿ ಅವಾಗ?
ಅವಾಗಿಂದ ಏನು ರೇಟ್ ಅರ್ಧ ಅಂದ್ರೆ.
ನಿಮ್ಮ ಅಜ್ಜಾರ್ ತಂದದ್ದು.
ಅರ್ಧ ಅಂದ್ರೆ.
ಇಲ್ಲಿ ನಿಮ್ಮ ಮನೆ ಬಂದ್ಮೇಲೆ ಕರ ಎಷ್ಟು ಹಾಕೈತ್ರಿ ಇದು?
6,000.
ಆರು ಕರ ರೀ. ಅದ್ರಾಗ ಹೆಣ್ಗರು ಎಷ್ಟು, ಗಂಡ್ಗರು ಎಷ್ಟು ರೀ?
ಐದು ಹೋರಿ ಕರ ರೀ, ಒಂದು ಹೆಣ್ಗಾರ ರೀ.
ಐದು ಹೋರಿ ಕರ. ಮತ್ತು ಇದು ಇದ್ರದನ್ರಿ ಇದು?
ಹಾಂ, ಇದು ಇದ್ರದ ರೀ.
ಇದೇನು ಕಟ್ಕೊಂಡತ್ರಿ ಈಗ?
ಹಾಂ, ಕಟ್ಟಿ ರೀ.
ಎಷ್ಟು ತಿಂಗಳು ರೀ ಇದು?
ಒಂದು 4 ತಿಂಗಳು ರೀ ಕಟ್ಟಿ.
ಹ್ಞೂ. ಮತ್ತು ಇದು ರೀ?
ಇದ್ರದ ರೀ ಅದು. 8 ತಿಂಗಳು ಕರ ಐತ್ರಿ ಅದು.
ಇದು ಈ ಆಕಳದ್ರಿ ಇದು?
ಹ್ಞೂ, ಆತದ್ರಿ.
ಮನೆ ಬಿಡಲೆ.
ಏನು ಹೇಳ್ತೀರಿ ರೇಟ್?
ಮನೆ ಬಿಡಲೆ.
ಇದು ಕೊಡೋದನ್ರಿ?
ಈ ಕಡೆ ಹಾಕಂತಿದ್ದಾರೆ.
ಎಷ್ಟು ತಿಂಗಳ ಕರ ಐತ್ರಿ ಇದು?
8 ತಿಂಗಳು ಕರ ಐತ್ರಿ ಇದು.
8 ತಿಂಗಳು ರೀ.
ಹ್ಞೂ ರೀ.
ಇದ್ರದನ್ರಿ ಇದು?
ಹ್ಞೂ, ಇದ್ರದ ನೋಡ್ರಿ.
ಇದು ಕೊಡೋದ್ರಿ?
ಇದು ಹಬ್ಬ ಮಾಡೋದೈತಿ ಸದ್ಯ.
ಹಬ್ಬ ಮಾಡೋದ್ರಿ?
ಹ್ಞೂ.
ನೀವೇನು ಕೊಡೋದಲ್ಲ?
ಕೊಡೋದ್ರಿ.
ಹಬ್ಬಕ್ಕೆ ರೂಢಿ ಮಾಡಿದ್ದೀರನ?
ಹಬ್ಬ.